ಸಾಕೈತೆ ಗೈಸ್.
ಅಯ್ಯೋ ಬ್ರೋ.
ಇನ್ ಡೈರೆಕ್ಟ್ ಝೋನಿಗೂ ಅರೇ ಬಾಯ್ ಹೊಡೆದೇ ಬಿಟ್ರು bro. So hello gamers, welcome back to new another one video. ನಾನು ನಿಮ್ಮ ಪ್ರೀತಿಯ ಕನ್ನಡಿಗ Desertking D K.
ಈಗ ಹೇಳ್ಕೊಂಡೆ ಎಲ್ಲ ಹೆಂಗಸ್ರು ಆಟ ಆಡಿಸ್ತಿದ್ದಪ್ಪ ಅವನು.
ಗೈಸ್, ನಾನಂತೂ ತುಂಬ ದಿವಸ ಆಯ್ತು ಲೈವ್ ಮಾಡಿಲ್ಲ, ಏನಿರಲಿಲ್ಲ. ಸೊ ಅದಕ್ಕೋಸ್ಕರ ಯಾವುದಾದ್ರೂ ಒಂದು ವೀಡಿಯೋ ಹಾಕೋಣ ಯೂಟ್ಯೂಬ್ಗೆ ಅಂತ ಹೇಳ್ಬಿಟ್ಟು ಸ್ಟೋರಿಲಿ ನಮ್ಮದು ಒನ್ ವರ್ಸಸ್ ಒನ್ ಆಡ್ತೀನಿ ಗೈಸ್. ಯಾರಾದರೂ ಜಾಯ್ನ್ ಆಗಿ ಅಂತೇಳಿ ರೂಮ್ I D password ಹಾಕಿರ್ತೀನಿ. ಸೊ ಅದರಿಂದ ಇವರು ಜಾಯ್ನ್ ಆಗಿರ್ತಾರೆ ಗೈಸ್. ಇವ್ರ ಜೊತೆ ಬನ್ನಿ ಈಗ ಒನ್ ವರ್ಸಸ್ ಒನ್ ಆಡೋಣ. ಆ್ಯಂಡ್ ಇವ್ರ ಜೊತೆ ಫನ್ನಿಯಾಗಿ ಕಾಮೆಂಟ್ರಿ ಎಲ್ಲ ಮಾತಾಡ್ಕೊಂಡೆ ಇದೆ ಗೈಸ್. ಪೂರ್ತಿ ನೋಡ್ರಿ, ಇಂಟ್ರೆಸ್ಟಿಂಗ್ ಆಗಿರುತ್ತೆ.
ಸೊ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪಟ ಪಟ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.
ಆ್ಯಂಡ್
ಆ್ಯಂಡ್ ಇನ್ನು ನೆಕ್ಸ್ಟ್ ನೀವು ಒನ್ ವರ್ಸಸ್ ಒನ್ ಏನಾದ್ರು ಆಡ್ಬೇಕಂದ್ರೆ ಈ ವಿಡಿಯೋ ಕಮೆಂಟ್ ಹಾಕ್ರಿ ನಿಮ್ಮ ಯು ಐ ಡಿನ. ಸೊ ಯಾರು ಸೆಲೆಕ್ಟ್ ಮಾಡಿಕೊಂಡು ನಾನು ನಿಮಗೆ ರಿಕ್ವೆಸ್ಟ್ ಹಾಕಿ ಒನ್ ವರ್ಸಸ್ ಒನ್ ಆಡ್ತೀನಿ, ಓಕೆನಾ? ನೆಕ್ಸ್ಟ್.
ಹಲೋ ಹಲೋ,
ಹಾ ಹೇಳ್ ಬ್ರೋ. ಹಲೋ.
ಕೇಳಿಸ್ತಾ ಇದೆಯಾ?
ಹಾ ಬ್ರೋ, ಕೇಳಿಸ್ತಾ ಇದೆ.
ಸ್ಟಾರ್ಟ್ ಮಾಡೋಣ,
ಹಾ ಬ್ರೋ, ಅಣ್ಣನ.
ಚಲೋ. ಬ್ರೋ ಸಮಾಚಾರ?
ಏನಿಲ್ಲ ಬ್ರೋ, ಎಲ್ಲ ನೀವೇ ಹೇಳ್ಬೇಕು.
ಯಾವಾಗಿಂದ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಯಾವಾಗಿಂದ ಫಾಲೋ ಮಾಡಿದ್ದೀರಾ?
ನಾನ್ ನಿಮ್ದು ರೀಸೆಂಟ್ ಆಗಿ ಬ್ರೋ.
ಓ ಭಾಯ್ ಕ್ಯಾ ಮಾರ್ದಿಯಾ ಭಾಯ್, ಒಪ್ಪಿ ಬೆಂಕಿ.
ಈ ತರ
ಓ ಭಾಯ್ ಏನ್ ಹೊಡ್ತಾ ಬ್ರೋ ಅದು, ಸೂಪರ್
ಬ್ರೋ. ನಾನ್ ಗ್ಲೂವಲ್ ಹಾಕ್ದಾಗೆಲ್ಲ
ಗೈಸ್. ಇಲ್ಲಿ ಮಸ್ತಾಗಿ ಕಮ್ ಬ್ಯಾಕ್ ಅಂತ ಕೊಡ್ತಾ ಇದಾರೆ ಬ್ರೋ. ಅಂಡ್ ಇನ್ನೊಂದೇನೋ ಹೇಳ್ಬೇಕಂತಿದ್ದೆ ಬೈ, ನಾನು ಫೇಸ್ ಕ್ಯಾಮ್ ಮಾಡೋಣ ಅಂತ ಇದ್ದೀನಿ, ಏನ್ ಮಾಡ್ಲಿ?
ಫೇಸ್ ಕ್ಯಾಮ
ಹ್ಮ್
ನಿಮ್ದ?
ಹಾ, ಫೇಸ್ ರಿವೀಲ್ ಅಲ್ಲ, ಫೇಸ್ ಅಂದ್ರೆ ಫೇಸ್ ರಿವೀಲ್ ಅಂದ್ರೆ ಅದ್ರಲ್ಲೇ ಆಗುತ್ತೆ, ಫೇಸ್ ಕ್ಯಾಮಲ್ಲೇ. ಯೂಟ್ಯೂಬಲ್ಲಿ ಲೈವ್ ಮಾಡ್ತೀನಲ್ಲ,
ಹ್ಮ್ ಹ್ಮ್ ಆಡ್ ಮಾಡಿ ಬ್ರೋ.
ಚೆನ್ನಾಗಿರತ್ತೆ ಅಂತೀರಾ?
ಹ್ಞೂ ಬ್ರೋ, ಚೆನ್ನಾಗಿರುತ್ತೆ. ಜಾಸ್ತಿ ಎಲ್ಲ ಆಲ್ಮೋಸ್ಟ್ ಲೈವ್ ಲೈವ್ ನೋಡ್ತಾರೆ. ಆಗ ಫೇಸ್ ಕ್ಯಾಮ್ ಮಾಡಿ, ಇನ್ನ ಹ್ಯಾಂಡ್ ಕ್ಯಾಮ್ ಮಾಡಿದ್ರಂತೂ ಮಸ್ತ್ ಬ್ರೋ.
ಓ ಭಾಯ್ ಸಾ,
ಅಯ್ಯೋ, ಈ ನರ್ಕ ನೋಡಕ್ಕಾಗ್ತಿಲ್ಲ.
ರಿಪೇರಿ ಗಿಪೇರಿ ಮಾಡ್ಕೊಂಡು ಎಲ್ಲಿದ್ದೀರಾ? ಮಲ್ಕೊಂಡಿದಾರಂತೆ ಗೈಸ್. ಯಾಕೆ ಬ್ರೋ ನೈಟ್ ಮಲ್ಕೊಂಡಿಲ್ಲ?
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಇಲ್ಲ ಬ್ರೋ.
ಅಲಗ್ ಬುಲಗ್ ಶಾರ್ಟ್ ಅಂದ್ರೆ ಯೂಟ್ಯೂಬ್ ಯಾವ್ದು ವಿಡಿಯೋ ಹಾಕಿರ್ಲಿಲ್ಲ, ಸೊ ಅದಕ್ಕೋಸ್ಕರ ಕರೆದೆ ಬ್ರೋ.
ಹ್ಮ್
ತುಂಬ ದಿವಸ ಆಯ್ತಲ್ಲ, ಅದ್ರಲ್ಲಿ ಬೇರೆ ನಂದು ಒರಿಜಿನಲ್ ಮೊಬೈಲ್ ಕೂಡ ಇಲ್ಲ.
ಓ ಚಿಂದಿ
ಯಾವ ಬೈ?
ಚಿಂದಿ ಹೊಡೆದ್ರಿ ಬ್ರೋ.
ಓ ಬೈ,
ಹೇಳಿ, ಪರವಾಗಿಲ್ಲ.
ಏ ಛೇ ಹಂಗೆ
ಏನ್ ಬ್ರೋ ಹಿಂಗ್ ಕೊಡ್ತಿದೀಯಾ?
ಅಲಗ್ ಬೋಲಗ್ ಬ್ರೋ ಅವೆಲ್ಲ. ಮಾತ್ರ ವಿಡಿಯೋ ಅಪ್ಲೋಡ್ ಆದ್ಮೇಲೆ ನೀವು ಶಾಕ್ ಆಗ್ಬಾರ್ದು.
ಅಂದ್ರೆ
ಅದು ವಿಡಿಯೋ ಅಪ್ಲೋಡ್ ಆದ್ಮೇಲೆ ಗೊತ್ತಾಗುತ್ತೆ. ಮತ್ತೆ ಹೆವಿ ಲ್ಯಾಗ್ ಆಗ್ತೈತೆ ಮೊಬೈಲ್. ಆ ಬಾಯಿ ಕ್ಯಾ ಮಾರ್ದಿಯಾ ಬಾಯಿ, ಫುಲ್ ಕಮ್ ಬ್ಯಾಕ್ ಅಂತ ಸೆಕ್ಸಿ ಆಗಿ ಕೊಡ್ತಾರೆ ಗೈಸ್ ಇಲ್ಲಿ.
ವಾಹ್, ಏನ್ ಶಾರ್ಟ್ ಬ್ರೋ ಅದು.
ಬ್ರೋ ಎಮೋಟ್ ಹಾಕ್ತೀನಿ, ಬೇಜಾರ ಬೇಡ. ಓ ಹಾಯಿ ನೋಡಲ್ಲಿ ಹೊಡ್ತಾ ಅಂದ್ರೆ ಹೊಡ್ತಾ ಬ್ರೋ, ಫುಲ್ ಕಮ್ ಬ್ಯಾಕ್ ಹೊಡಿತವ್ರಂತೆ,
ಯಾಕ್ ಬ್ರೋ ಸುಮ್ನೆ ಹೊಡ್ದ್ರಿ?
ನಿಲ್ಲಕ್ಕೆ ಬಿಡ್ತಿಲ್ಲ. ಒಂದ್ ರೌಂಡ್ ಹೊಡಿದ ತಕ್ಷಣ ವಾಪಸ್ ಒಂದ್ ರೌಂಡ್ ಹೊಡ್ತಾರೆ ಗೈಸ್. ಎಲ್ಲೋ ಇದೆ ಸಿಕ್ಸ್ ಸಿಕ್ಸ್ ಈಚ್ ಆಗೋ ತರ ಕಾಣ್ತಾ ಇದೆ ಗೈಸ್ ಇಲ್ಲಿ. ನೋಡೋಣ ನಮ್ subscriber ಹೊಡೆದ್ ಬಿಡ್ತಾರ. Subscriber, follower, brother. Mobile ಯಾವ್ದು ಬ್ರೋ ನಿಮ್ದು?
ಅಂದ್ರೆ Realme eleven pro plus.
Realme eleven pro plus ಯಾವ ಇತ್ತಾನೆ ರೌಂಡ್ ಆಗಿರುತ್ತಲ್ಲ ಹಿಂದೆ ಕ್ಯಾಮ್ರಾ
ಹಾ, ಅದೇ ಅದೇ.
ಬ್ರೋ? ಅದು ಗೇಮಿಂಗ್ ಮೊಬೈಲ್ ಅಲ್ವಾ? ಕರ್ವ್ ತಾನೆ
ಹಾ, ಕರ್ವೆ.
ಬ್ರೋ? ಗೇಮಿಂಗ್ ಮೊಬೈಲ್ ಬ್ರೋ ಅದು. ನಮ್ಮ ತಮ್ಮ ಆಡ್ತಾನೆ ಅದರಲ್ಲಿ.
ಏ, ಅಷ್ಟ್ ಅಷ್ಟಿಲ್ಲ ಬ್ರೋ. ಇದು ಇದು ಲಾಂಚ್ ಆಗಿದ್ದ ಟೈಮಲ್ಲಿ ಇನ್ನೊಂದು ಲಾಂಚ್ ಆಗಿತ್ತು, ಯಾವ್ದಪ್ಪ ಅದು, ವಿವೋದು ಯಾವ್ದೋ ಎಕ್ಸ್.
ನಿಮ್ ಬ್ರೋ ಹೊಡೀರಿ. ಹಾ ಸೂಪರ್. ಓರೇ ಬಾಯಿ, ಏನ್ ಹೊಡ್ದ ಬ್ರೋ ಕಮ್ಬ್ಯಾಕು. ಸಿಕ್ಸ್ ಸಿಕ್ಸ್ ಎಲ್ಲಿ ಇದನ್ನೇ ಆಗ್ಲಿಲ್ಲ ಅಂತೆ, ಬಿಟ್ಟೆ ಕೊಡ್ಲಿಲ್ಲ ಅಂತ ಎಲ್ಲೂ.
ಅಯ್ಯೋ, ಬ್ರೋ.
ಡೈರೆಕ್ಟ್ ಝೋನಿಗೆ. ಅರೇ ಬಾಯ್, ಹೊಡೆದೇ ಬಿಟ್ರು ಬ್ರೋ. ನಾನು ಹಿಂಗೆ ಎಮೋಟ್ ಹಾಕ್ತಿರ್ತೀನಂತೆ, ಹೊಡೆದು ಬಿಡ್ರಿ ಆಯ್ತಾ ನಂಗೆ. ತಗೊಳ್ರಿ ಅದನ್ನ,
ಏ ಬ್ಯಾಡ್ ಬಿಡಿ ಬ್ರೋ, ಸುಮ್ನೆ ಝೋನ್.
ತಗೊಳ್ರಿ. ಏಯ್.
ಅಷ್ಟೇ.